ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ಅಣ್ಣ ತಂಗಿಯ ಕಥೆಯನ್ನು ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ಮಕ್ಕಳು ಇರುವವರು ನೋಡಲೇಬೇಕು ಈ ರೀತಿ ಕಥೆಯನ್ನು. ತುಂಬಾ ನೋವಾಗುತ್ತೆ, ಬೇಜಾರಾಗತ್ತೆ, ಒಂದು ರೀತಿ ತುಂಬ ಸಂಕಟ ಆಗತ್ತೆ ಅಂತ ಹೇಳ್ಬೋದು. ಪ್ಲೀಸ್ ಎಲ್ಲರೂ ಈ ಕಥೆಯನ್ನು ಮುಗಿಯೋ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿ, ಓಕೆನಾ? ಈ ಕಥೆಯನ್ನು ನಾನೇ ಸ್ವಂತ ನನ್ನ ಇಚ್ಛೆಯಿಂದ ಕಥೆಯನ್ನು ಬರೆದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿಗೆ ಬರ್ತಾನೆ ಅಕ್ಷಯ್. ಅಕ್ಷತಾ, ಅಕ್ಷತಾ ಎಲ್ಲಿದ್ದೀಯಾ ಅಂತ ಕೇಳ್ತಾನೆ. ಎಲ್ಲಿದ್ದೀಯಾ, ಬೇಗ ಬಾರಮ್ಮ ಅಕ್ಷತಾ, ನಿನಗಾಗಿ ನಾನು ಎಷ್ಟೋ ಕಡೆ ಹುಡುಕ್ತಾ ಇದ್ದೀನಿ, ಬಾ ಅಕ್ಷತಾ, ಎಲ್ಲಿದ್ದೀಯಾ ಬಾ ಅಂತ ಅಳುತ್ತಾನೆ. ನೆಲಕ್ಕೆ ಬಿದ್ದು ಗೋಳಾಡ್ತಾನೆ. ಅಕ್ಕಪಕ್ಕದ ಮನೆಯಲ್ಲೂ ಕೇಳ್ತಾನೆ, ನನ್ನ ಅಕ್ಷತಾ ಬಂದಿದ್ಲಾ, ನನ್ನ ಅಕ್ಷತಾ ಪುಟ್ಟ ತಂಗಿ ಬಂದಿದ್ಲಾ ಅಂತ ಕೇಳ್ತಾನೆ. ಆದರೆ ಆ ಅಕ್ಕಪಕ್ಕದ ಮನೆಯವರು ಕೂಡ ಇವನಿಗೆ ಚೀಮಾರಿ ಹಾಕ್ತಿದ್ರು. ಅಂದರೆ ಹೋಗಪ್ಪ ಇಲ್ಲಿಂದ, ಯಾಕೆ ಬಂದಿದೀಯ ನೀನು, ಇಲ್ಲಿ ಏನಿದೆ ನಿನಗೆ, ಏನೂ ಇಲ್ಲ ನಿನಗಿಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ಚೇರೂ ಇಲ್ಲ, ಮಲಗಲಿಕ್ಕೆ ಒಂದು ಚಾಪೆನೂ ಇಲ್ಲ, ಕುಡಿಲಿಕ್ಕೆ ಒಂದು ಲೋಟ ನೀರೂ ಇಲ್ಲ, ಹೋಗು, ಇಲ್ಲಿ ಯಾಕೆ ನಮಗೆಲ್ಲ ತ್ರಾಸು ಕೊಡ್ತಾ ಇದ್ದೀಯಾ, ಹೋಗು ಅಂತ ಅವನಿಗೆ ತುಂಬಾ ಚೀಮಾರಿ ಹಾಕ್ತಾರೆ. ಆದರೂ ಕೂಡ ಅವನು ಪ್ರತಿದಿನ ಬಂದು ಬಂದು ಕೇಳ್ತಾನೇ ಇರ್ತಾನೆ. ಹೀಗೆ ಕಾಲ ಕಳೆದ ನಂತರ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೀಗೆ ಬರ್ತಾನೆ. ಬಂದು ಬಂದು ಅಳೋದು ಮಾಡೋದು ಮಾಡಿ ಹೋಗ್ತಾನೆ. ನಂತರ ಅವನ ಜೊತೆಗೆ ಅವನು ಬಂದು ಸ್ವಲ್ಪ ಹೊತ್ತಿನ ನಂತರ ತಂದೆಗೆ ಗೊತ್ತಾಗತ್ತೆ. ಆ ತಂದೆ ಬಂದು ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ. ಹೀಗೆ ನಡೀತಾ ಇರತ್ತೆ. ಈ ಪುಟ್ಟ ಅಕ್ಷಯ್ ಅಂದರೆ ಒಂದು 8 ವರ್ಷದ ಹುಡುಗ ಆಗಿರ್ತಾನೆ. ಅವನಿಗೆ ಒಂದು ಚಿಕ್ಕ ತಂಗಿ ಅಕ್ಷತಾ ಅನ್ನುವ ತಂಗಿ ಇರ್ತಾಳೆ. ಅವಳು ಏನೋ ಒಂದು 6 ವರ್ಷದ ಹುಡುಗಿ ಆಗಿರ್ತಾಳೆ. ಅವರಿಬ್ಬರು ಚಿಕ್ಕವರಿದ್ದಾಗ ಈ ಪುಟ್ಟ ಗುಡಿಸಲಲ್ಲಿ ಬೆಳೆದು ದೊಡ್ಡವರಾಗಿರ್ತಾರೆ. ಅಂದರೆ ಚಿಕ್ಕ ಮಗುವಿಂದ, ಅಂದರೂ ಹುಟ್ಟಿದಾಗಿಂದ 6-7 ವರ್ಷದ ತನಕ ಈ ಮನೆಯಲ್ಲೇ ಬೆಳೆದಿರ್ತಾರೆ. ಆದರೆ ಅವರಿಗೆ ತಂದೆ ತಾಯಿ ಇರಲ್ಲ. ಚಿಕ್ಕವರಿದ್ದಾಗಲೇ ತೀರ್ಕೊಬಿಡ್ತಾರೆ. ಏನೋ ಒಂದು ಅನಾಹುತದಲ್ಲಿ ತೀರ್ಕೊಬಿಡ್ತಾರೆ. ಆವಾಗ ಈ ಪುಟ್ಟ ಮಕ್ಕಳೇ ಬದುಕ್ತಾ ಇರ್ತಾರೆ. ಹೀಗೆ ಒಂದಿನ ಏನಾಗತ್ತೆ ಗೊತ್ತಾ, ಮತ್ತು ಅಲ್ಲಿ ಏನಾಗತ್ತೆ ಗೊತ್ತಾ, ರೈಲ್ವೆ ಸ್ಟೇಷನಲ್ಲಿ ಅಲ್ಲಿ ಅಕ್ಷತಾ ಬಂದು ಬಂದು ಹೋಗ್ತಾಳೆ. ಈ ರೈಲ್ವೆ ಸ್ಟೇಷನಲ್ಲಿ ಇರ್ಬೋದಾ, ನನ್ನ ಅಣ್ಣ ಅಲ್ಲಿ ಇರ್ಬೋದಾ ಅಕ್ಷಯ ಅಂತ ಬರ್ತಾಳೆ. ಹೀಗೆ ಯಾವಾಗಲಾದರೂ ಬಂದಾಗ ನನ್ನ ಅಣ್ಣ ಇಲ್ಲಿರ್ಬೋದಾ ಅಂತ ಇಲ್ಲಿಯೂ ಕೂಡ ನೋಡ್ತಾಳೆ ಅವಳು. ಬಸ್ ಸ್ಟ್ಯಾಂಡಿಗೂ ಕೂಡ ಹೋಗ್ತಾಳೆ, ಇಲ್ಲಿಯೂ ನನ್ನ ಅಣ್ಣ ಅಕ್ಷಯ್ ಇರ್ಬೋದಾ ಅಂತ ಅಲ್ಲಿಯೂ ನೋಡ್ತಾಳೆ. ಎಲ್ಲಿ ಹೋದಲ್ಲೆಲ್ಲ ಅವಳು ಅಂದರೆ ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಸಂತೆ ಮಾರ್ಕೆಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಮಾರ್ಕೆಟಲ್ಲಿ ಯಾರನ್ನೋ ಒಂದು ಹುಡುಗನನ್ನು ಕಂಡಾಗ, ಅಂದರೆ ಅಕ್ಷಯನ ವಯಸ್ಸಿನ ಮಕ್ಕಳನ್ನು ಕಂಡಾಗ ಅವಳು ಆ ಹುಡುಗನ ಕೈ ಅಥವಾ ಬೆನ್ನು ಹಿಡಿದು ಅಣ್ಣ ಅಂತ ಕರೆಯೋದು, ಅಳೋದು ಎಲ್ಲ ಮಾಡ್ತಾ ಇರ್ತಾಳೆ. ಹಾಗೆ ಒಂದಿನ ಅವಳು ರೈಲ್ವೆ ಸ್ಟೇಷನಲ್ಲಿ ಬರ್ತಾಳೆ. ಅಲ್ಲಿಯೂ ಕೂಡ ಎಲ್ಲರ ಹತ್ರನೂ ಕೇಳ್ತಾಳೆ ಏನಂತ, ಅದು ಕೂಡ ಒಂದು ಪುಟ್ಟ ಮಗು. ಅವಳು ಬಂದು ಕೇಳ್ತಾಳೆ, ನನ್ನ ಅಣ್ಣ ಬಂದಿದ್ನಾ, ಅಕ್ಷಯ್ ಬಂದಿದ್ನಾ ಇಲ್ಲಿ ಅಂತ ಕೇಳ್ತಾಳೆ. ಅಲ್ಲೆಲ್ಲರೂ ಬೈತಾರೆ, ನಿನ್ನ ಅಕ್ಷಯ್ ಯಾರಿಲ್ಲಿ, ಹೋಗಮ್ಮ ನೀನು ಅಂತ ಕೇಳ್ತಾರೆ. ಆಯಿತಾ, ಇದು ಈ ರೀತಿ ಅವರು ಸಹಜವಾಗಿಯೇ ಕೇಳ್ತಾ ಬರುವಂತಹ ವಿಷಯ, ಓಕೆನಾ. ಇನ್ನು ಅವರು ಎಷ್ಟು ಕಷ್ಟ ಅನುಭವಿಸಿದ್ರು ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ಅವರು ಒಂದು ಸ್ಟೇಜಲ್ಲಿ ಇರುವ ಟೈಮಲ್ಲಿ ಈ ರೀತಿ ಬಂದು ಕೇಳ್ತಾರೆ. ಅಂದರೆ ಅವರು ಸ್ವಲ್ಪ ಊಟಕ್ಕೆ ತಿಂಡಿಗೆ ಅವರಿಗೆ ಸಿಗತ್ತೆ ಅಂಥ ಸಂದರ್ಭದಲ್ಲಿ ಹೀಗೆ ಟೈಮ್ ಇದ್ದಾಗ ಇಲ್ಲಿ ಬಂದು ಇವಳು ಕೇಳೋದು, ಅಲ್ಲಿ ಹೋಗಿ ಆ ಹುಡುಗ ಕೇಳೋದು ಮಾಡ್ತಾನೆ. ಇಲ್ಲಿಯೂ ಕೂಡ ಇವಳ ತಂದೆ ಮತ್ತು ತಾಯಿ ಜೊತೆ ಜೊತೆಗೆ ಬರೋದು. ಅವಳು ಸ್ವಲ್ಪ ಸ್ಕೂಲಿಗೆ ಹೋದಾಗ ಅವಳು ಎಲ್ಲಿ ಹೋದ್ಲು, ಬಸ್ ಸ್ಟ್ಯಾಂಡಿಗೆ ಹೋದ್ಲಾ ಅಥವಾ ರೈಲ್ವೆ ಸ್ಟೇಷನಿಗೆ ಹೋದ್ಲಾ ಅಥವಾ ಮಾರ್ಕೆಟ್ ಕಡೆ ಹೋದ್ಲಾ ಅಂತ ಬೆನ್ನಿಗೆ ಕಾವಲಾಗಿ ಅವಳನ್ನು ಕಾಯ್ತಾನೇ ಇರ್ತಾಳೆ, ಅಂದರೆ ಕಾವಲಾಗಿ ಕಾಯ್ತಾನೆ ಇರ್ತಾರೆ. ನಂತರ ಏನಾಗಿದೆ ಗೊತ್ತಾ, ಅವಳು ಮನೇಲೂ ಕೂಡ ತುಂಬಾ ಅಳ್ತಾ ಇರೋಳು, ನನ್ನಣ್ಣ ಅಕ್ಷಯ ಎಲ್ಲಿರ್ಬೋದು, ಹೇಗಿರ್ಬೋದು ಅಂತ ಅವಳು ಅಣ್ಣನ ಯೋಚನೆಯಲ್ಲಿಯೇ ಇರ್ತಾಳೆ. ಇವನು ಕೂಡ ಏನು ಮಾಡ್ತಾಳೆ ಇವಳು, ನನ್ನ ತಂಗಿ ಅಕ್ಷತಾ ಎಲ್ಲಿರ್ಬೋದು ಅಂತ ಯೋಚನೆಯಲ್ಲಿ ಇರ್ತಾನೆ. ಹೀಗೆ ಇವರು ಏನು ಗೊತ್ತಾ, ಈಗ ನಾನು ಹೇಳ್ತೀನಿ, ಇವರು ಸ್ಟಾರ್ಟಿಂಗಲ್ಲಿ ಏನಾಗಿರ್ತಾರೆ ಗೊತ್ತಾ, ಇವರೊಂದು ಪುಟ್ಟ ಗುಡಿಸಲಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ತುಂಬ ಕಡು ಬಡವರು, ಅಂದರೆ ಇವತ್ತು ದುಡಿಯೋದು ಇವತ್ತು ತಿನ್ನುವುದು ಅಂಥ ತಂದೆ ತಾಯಿಗೆ ಇವರು ಹುಟ್ಟಿರ್ತಾರೆ. ಇವರು ಬೆಳೀತಾ ಬೆಳೀತಾ ಇದ್ದ ಹಾಗೆ ಇವ್ರ ತಂದೆ ತಾಯಿ ತೀರ್ಕೊಂಡು ಹೋಗ್ತಾರೆ. ನಂತರ ಇವರಿಗೆ ಯಾರೂ ಅವರನ್ನು ಸಾಕುವವರು ಇರಲಿ, ನೀರು ಕೊಡುವವರು ಕೂಡ ಯಾರೂ ಇರಲ್ಲ, ಸಂಬಂಧಿಕರು ಅಂದರೂ ಯಾರೂ ಇರಲ್ಲ, ಏನು ಇವ್ರ ಬಗ್ಗೆ ಕೇರ್ ಮಾಡುವವರೇ ಇಲ್ಲ. ಆ ರೀತಿ ಪರಿಸ್ಥಿತಿಯಲ್ಲಿ ಇವರು ಇರ್ತಾರೆ. ಹೀಗೆ ಒಂದಿನ ಇವರು ಇವರು ಏನು ಮಾಡ್ತಾರೆ ಗೊತ್ತಾ? ಹೊಟ್ಟೆಗೆ ಬೇಕಲ್ವ, ದಿನಗಳನ್ನು ಕಳೀಲಿಕ್ಕೆ ಹೊಟ್ಟೆಗೆ ಬೇಕು. ಬಟ್ಟೆ ಹೇಗೋ ಯಾರೋ ಕೊಡ್ಬೋದು ಅಲ್ವಾ, ಬೇಡದೇ ಇರೋ ಬಟ್ಟೆಯನ್ನು ಕೊಡ್ಬೋದು, ಆದರೆ ಹೊಟ್ಟೆಗೆ ಡೈಲಿ ಯಾರು ಕೊಡ್ತಾರೆ ಪ್ರತಿದಿನ 3 ಟೈಮು? ಇವರು ಏನು ಮಾಡ್ತಾರೆ ಗೊತ್ತಾ? ಅಲ್ಲೇ ಹತ್ತಿರದಲ್ಲಿರುವ ಒಂದು ದೇವಸ್ಥಾನ ಇರುತ್ತೆ, ಅಲ್ಲೇನಾದರೂ ಪ್ರೋಗ್ರಾಮ್ ಇದ್ದರೆ ಅಲ್ಲಿ ಏನಾದರೂ ಊಟ ಮಾಡೋದು. ಹಾಗೆ ಹತ್ತಿರದಲ್ಲಿರುವ ರೈಲ್ವೆ ಸ್ಟೇಷನ್ ಇರುತ್ತೆ, ಅಲ್ಲಿ ಭಿಕ್ಷೆ ಬೇಡ್ತಾ ತಿಂತಾರೆ ಇಬ್ಬರು ಅಣ್ಣ ತಂಗಿ. ಬೆಳಿಗ್ಗೆ ಎದ್ದವರೇ ಒಂದು ಲೋಟ ನೀರು ಸಹ ಕುಡಿಯಲ್ಲ, ಅಲ್ಲಿ ನೀರು ಸಹ ಆ ಮನೆಯಲ್ಲಿ ಇರಲ್ಲ. ಏಳೋದು, ರೈಲ್ವೆ ಸ್ಟೇಷನ್ಗೆ ಹೋಗೋದು, ಅಲ್ಲಿ ಬೇಡಿಕೊಂಡು ತಿಂದ್ಕೊಂಡು ಮಧ್ಯಾಹ್ನ ಊಟ ಮಾಡಿ ರಾತ್ರಿನೂ ಊಟ ಮಾಡಿಕೊಂಡು ಬೇಡಿರೋ ದುಡ್ಡಲ್ಲಿ ಊಟ ಮಾಡಿಕೊಂಡು ಮನೆಗೆ ಬಂದು ಮಲಗೋದು, ಮತ್ತು ಬೆಳಿಗ್ಗೆ ಮತ್ತೆ ರಿಟರ್ನ್ ಎದ್ದೋಗೋದು. ಈ ರೀತಿ ಜೀವನ ಮಾಡ್ತಾ ಇರ್ತಾರೆ. ಆ ಜೀವನ ಮಾಡುವ ವಯಸ್ಸಂದರೆ ಅಕ್ಷಯನಿಗೆ ಒಂದು 8 ವರ್ಷ, ಅಕ್ಷತಾ ಅನ್ನುವ ತಂಗಿಗೆ 6 ವರ್ಷ ಆಗಿರತ್ತೆ. ತುಂಬ ಪುಟ್ಟ ಮಕ್ಕಳಾಗಿರ್ತಾರೆ, ಏನು ಅವರಿಗೆ ಗೊತ್ತಿರಲ್ಲ, ನಾವು ಯಾವ ಕಡೆ ಹೋಗ್ತೀವಿ, ಯಾವ ಕಡೆ ಬರ್ತೀವಿ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಅವ್ರದ್ದು ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಅಲ್ಲೇ ಇರ್ತಾರೆ, ಒಂದೇ ಮನೆಯಲ್ಲಿ ಅಕ್ಕಪಕ್ಕನೇ ಇರ್ತಾರೆ. ಆದರೂ ಕೂಡ ಅವರು ಯಾರು ಇವರಿಗೆ ಸಾಕೋದಿರಲಿ, ಒಂದು ತುತ್ತು ಊಟ ಮಾಡಿದೀಯ ನೀನು ಅಂತ ಕೇಳೋರು ಇರಲ್ಲ. ಅಂಥ ಸಂದರ್ಭದಲ್ಲಿ ಇವ್ರಿಗೊಂದು ದಾರಿ ಅಂದರೆ ಮಕ್ಕಳಲ್ಲಿ ಮತ್ತೇನು ಮಾಡ್ತಾರಲ್ವ, ಅವರಿಗೆ ತಿನ್ನೋದು ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ, ಹೊಟ್ಟೆ ತುಂಬಿಸ್ಕೋಬೇಕಲ್ವ. ಭಿಕ್ಷೆ ಬೇಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರೇ ಹೋಗ್ತಾರೆ, ಭಿಕ್ಷೆ ಬೇಡಿಕೊಂಡು ಹೊಟ್ಟೆ ತುಂಬ ತಿಂದ್ಕೊಂಡು ಆರಾಮಾಗಿ ಬರ್ತಾರೆ. ಈ ರೀತಿ ಕಾಲ ಕಳೀತಾ ಇರ್ತಾರೆ. ಹೀಗೆ ಒಂದಿನ ಹೋಗುವಾಗ ಏನಾಗುತ್ತೆ ಗೊತ್ತಾ, ಇಬ್ಬರು ಹೋಗ್ತಾನೆ ಮಾರ್ಕೆಟ್ ಕಡೆ ಹೋಗ್ತಾನೆ ಇರ್ತಾರೆ. ಇವ್ರದ್ದು ಒಂದು ಸಣ್ಣ ಗುಡಿಸಲು ನಿಜ, ಆದರೆ ಇವರು ಮಾರ್ಕೆಟ್ ಟೌನಲ್ಲೇ ಇರುವವರು ಆಗಿರ್ತಾರೆ. ಅಂದರೆ ಇವ್ರದ್ದು ಹಳ್ಳಿ ಆಗಿರೋದಾಗಲಿ ಹಳ್ಳಿ ವಾತಾವರಣ ಆಗಿರೋದು ಆಗಿರಲ್ಲ, ಟೌನಲ್ಲೇ ವಾಸವಾಗಿರುವ ಬಡ ಕುಟುಂಬದವರು ಆಗಿರ್ತಾರೆ. ಇವರು ಏನು ಮಾಡ್ತಾರೆ, ಒಂದಿನ ಹೀಗೆ ಅಲ್ಲಿ ಟೌನ್ ಮಾರ್ಕೆಟ್ ಕಡೆ ಹೋಗ್ತಾರೆ. ಹೋಗ್ತಾ ಇದ್ದಾಗ ತಂಗಿ ಕೈ ತಪ್ಪೋಗ್ಬಿಡುತ್ತೆ, ಓಕೆನಾ. ಅಣ್ಣ ಸ್ವಲ್ಪ ದೂರ ಹೋಗ್ಬಿಡ್ತಾನೆ, ತಂಗಿ ಸ್ವಲ್ಪ ಹಿಂದೆ ಉಳಿದು ಬಿಡ್ತಾಳೆ. ಇವರು ಏನು ಮಾಡ್ತಿದ್ರು, ಇಬ್ಬರು ಜೊತೆ ಜೊತೆಯಾಗಿ ಆ ಊರಿಂದ ಅಲ್ಲಿ ಆ ಮಾರ್ಕೆಟಿಂದ ಬಸ್ ಹತ್ತು ಸ್ವಲ್ಪ ದೂರದಲ್ಲಿ ಒಂದು 15-20 ಕಿಲೋಮೀಟ್ರ್ ದೂರದಲ್ಲಿ ಒಂದು ಊರಿದೆ, ಆ ಸ್ಟ್ಯಾಂಡಿಗೆ ಹೋಗಿ ಇಳಿದು ಅಲ್ಲಿ ಇವರು ಏನಾದರೂ ಬೇಡಿಕೊಂಡು ದೇವಸ್ಥಾನ ಅಕ್ಕಪಕ್ಕ ಓಡಾಡಿಕೊಂಡು ಆಟ ಆಡಿಕೊಂಡು ಈ ರೀತಿ ಮಾಡಿ ಬರುವವರು. ಆವಾಗವಾಗ ಇವರು ಏನು ಮಾಡ್ತಾರೆ, ಕೈ ತಪ್ಪು ಹೋಗ್ಬಿಡತ್ತೆ ಅಲ್ವಾ. ಈ ಅಕ್ಷತ ಏನು ಮಾಡ್ತಾಳೆ ಗೊತ್ತಾ, ಆ ಒಂದು ಬಸ್ಸು ಹೋಗ್ತಾ ಇರ್ತಾಳೆ, ಇವಳು ಅಣ್ಣ ಬಸ್ ಹತ್ತಿದ್ದಾನೆ ಅಂದ್ಕೊಂಡು ಇವಳು ಬಸ್ಸನ್ನು ಹತ್ತಿ ಕುಂತ್ಕೊಬಿಡ್ತಾಳೆ. ಕುಂತ್ಕೊಂಡು ಬಸ್ಸು ಹೋಗೇ ಬಿಡತ್ತೆ ಮುಂದ್ಗಡೆ, 15-20 ಕಿಲೋಮೀಟ್ರ್ ಅಷ್ಟೇ ದೂರ.
15ರಿಂದ 20 ಕಿಲೋಮೀಟ್ರ್ ಅಷ್ಟೇ ಆ ಮಕ್ಕಳು ಅಂದರೆ ಅವರಿರೋ ಜಾಗದಿಂದ ಅಲ್ಲಿಗೆ ಹೋಗೋ ಬಸ್ಸು ಲಾಸ್ಟ್ ಸ್ಟಾಪ್ ಅದಾಗಿರತ್ತೆ. ಅಲ್ಲಿ ಹೋಗಿ ಅವಳು ಬಸ್ ಮೇಲೆ ಕೂತ್ಕೊಂಡು ಕರೀತಾಳೆ, ಅಣ್ಣ ಅಣ್ಣ ಎಲ್ಲಿದ್ದೀಯಾ, ಅಣ್ಣ ಎಲ್ಲಿ ಕುಂತ್ಕೊಂಡಿದ್ದೀಯ ಅಂತ ಇಡೀ ಬಸ್ಸನ್ನು ಹುಡುಕ್ತಾಳೆ. ಆದರೆ ಅಣ್ಣ ಅಲ್ಲಿ ಇರಲ್ಲ. ಏನು ಎಷ್ಟು ಕಂಡಕ್ಟ್ರಿಗೆ ಹೇಳ್ತಾಳೆ ಅವಳು, ನನ್ನ ಅಣ್ಣ ಇದ್ದಾನ, ಅಣ್ಣ ಇದ್ದಾನ, ಎಲ್ಲಿದ್ದಾನೆ, ಮುಂದಿದ್ದಾನ? ಅವಳು ಏನು ಮಾಡ್ತಾಳೆ, ನನ್ನ ಅಣ್ಣ ಇದೇ ಬಸ್ಸಲ್ಲೇ ಇದ್ದಾನೆ, ಮುಂದಿದ್ದಾನೆ, ನಾನು ಹಿಂದಿದ್ದೀನಿ ಅಂತ ಅನ್ಕೋತಾಳೆ. ಆದರೆ ಅಣ್ಣ ಅಲ್ಲಿ ಇರಲ್ಲ. ಕರೀತಾಳೆ, ಕೂಗ್ತಾಳೆ, ಕಂಡಕ್ಟ್ರಿಗೂ ಹೇಳ್ತಾಳೆ, ನನ್ನ ಅಣ್ಣ ಇದ್ದಾನ, ಅಣ್ಣ ಇದ್ದಾನ ಅಂತ. ಆ ಕಂಡಕ್ಟ್ರ್ ನೋಡ್ತೀನಿ ಅಮ್ಮ, ತಡಿ ತಡಿ ಅಂತ ಹೇಳ್ತಾರೆ. ಆದರೆ ಅವನು ಅಲ್ಲಿ ಇರಲ್ಲ. ಇವಳಿಗೆ ಅಳು ಬರುತ್ತೆ, ತುಂಬ ಅಳ್ತಾಳೆ, ನನ್ನ ಅಣ್ಣ ಇಲ್ಲಿಲ್ಲ, ನಾನು ವಾಪಸ್ ಹಿಂದೆ ಹೋಗಿ ಅಲ್ಲಿ ನಾನು ಎಲ್ಲಿ ಇಳ್ದಿದ್ದೀನಿ ಅಲ್ಲೇ ಹೋಗಬೇಕು ಅಂತ ಅಳ್ತಾಳೆ. ಆವಾಗ ಕಂಡಕ್ಟ್ರ್ ಏನು ಮಾಡ್ತಾನೆ, ನೀನು ಈಗ ಅರ್ಧಕ್ಕೆ ಬಂದುಬಿಟ್ಟಿದ್ದೀಯಾ, ಮುಂದೆ ಹೋಗಿ ಇಳಿ, ನಂತರ ವಾಪಸ್ ರಿಟರ್ನ್ ಬಾ ನೀನು ಅಂತ ಹೇಳ್ತಾರೆ. ಆದರೆ ಅವಳು ಅಲ್ಲಿ ಮುಂದೆ ಹೋಗಿ ಇಳಿತಾಳೆ. ಹಾಗೆ ಇವನು ಇಲ್ಲಿ ಏನು ಮಾಡ್ತಾನೆ ಗೊತ್ತಾ, ಇವನು ಮಾರ್ಕೆಟಿಂದ ಸೀದಾ ಮನೆಗೆ ಬಂದುಬಿಡ್ತಾನೆ. ನನ್ನ ತಂಗಿ ಇಲ್ಲೆಲ್ಲೂ ಇಲ್ವಲ್ಲ, ಮಾರ್ಕೆಟಲ್ಲಿ ತುಂಬ ಹುಡುಕಾಡ್ತಾನೆ ಅವನು, ಮನೆಗೆ ಬಂದಿರಬೇಕು ಅಂತ ಮನೆಗೆ ಬರ್ತಾನೆ. ಆದರೆ ಮನೇಲೂ ಕೂಡ ಇರಲ್ಲ ಇವಳು. ಮತ್ತು ಮಾರ್ಕೆಟ್ ಕಡೆ ಹೋಗ್ತಾನೆ, ಅಲ್ಲೆಲ್ಲ ಸುತ್ತಮುತ್ತಲು ಕೇಳ್ತಾನೆ, ಎಲ್ಲೂ ಹುಡುಕಿದ್ರೂ ನನ್ನ ತಂಗಿ ಇಲ್ಲ ಅಲ್ಲಿ. ಏನು ಎಲ್ಲ ಪ್ರತಿಯೊಂದು ಅಂಗಡಿ ಇರ್ಬೋದು, ಎಲ್ಲ ಕಡೆ ಕೇಳ್ತಾನೆ ಅಲ್ಲಿ. ಅಂದರೆ ಆ ಬಸ್ ಸ್ಟಾಪ್ ಮಾರ್ಕೆಟ್ ಹತ್ತಿರ ಅವನು ಎಲ್ಲಿ ಕಳೆದು ಹೋಗಿದ್ದಾಳೆ ಅಲ್ಲಿ ಸುತ್ತಮುತ್ತಲು ಕೇಳ್ತಾನೆ, ಎಲ್ಲೂ ಕೂಡ ಅವಳು ಇರಲ್ಲ. ಹಾಗೆ ಏನು ಮಾಡ್ತಾನೆ, ಬೆಳಿಗ್ಗೆಯಿಂದ ಸಂಜೆ ಆಗತ್ತೆ. ಸಂಜೆ ತನಕ ಹುಡುಕಿ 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 ಅವನಿಗೆ ಸುಸ್ತಾಗತ್ತೆ, ಊಟನೂ ಇಲ್ಲ ತಿಂಡಿನೂ ಇಲ್ಲ. ಮನೆಗೆ ಬಂದು ಮಲಗ್ತಾನೆ. ಅಕ್ಕಪಕ್ಕ ಹೇಳ್ತಾನೆ, ನನ್ನ ತಂಗಿ ಕಳೆದೋದ್ಲು ಇವತ್ತು ಅಂತ ಹೇಳಿದರು ಅವ್ರು ಯಾರೂ ಲಕ್ಷ್ಯಗೆ ತಗೊಳ್ಳಲ್ಲ. ಒಂದು ದಿನ ಕಳೆಯುತ್ತೆ, 2 ದಿನ, ಇಲ್ಲಿ ಒಂದು ಈ ದಿನ ಕಳೀತಾ ಇರ್ತಾನೆ. ತುಂಬ ನೋವಲ್ಲಿ ವ್ಯಥೆ ಪಡ್ತಾನೆ. ಮತ್ತು ಬೆಳಿಗ್ಗೆ ಎದ್ದು ಹೋಗ್ತಾನೆ, ಹುಡುಕ್ತಾನೆ. ಮತ್ತು ಅವರು ಎಲ್ಲೆಲ್ಲಿ ಹೋಗ್ತಾ ಇದ್ದರು, ಒಂದು ಪುಟ್ಟ ದೇವಸ್ಥಾನಕ್ಕೆ ಹೋಗ್ತಿದ್ರು, ಅಲ್ಲಿ ಅವರು ಪ್ರಸಾದ ತಿನ್ನೋದಿರಲಿ, ಅಲ್ಲಿ ಆಟ ಆಡೋದು, ಅಲ್ಲೆಲ್ಲ ಡೈಲಿ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಅವಳನ್ನು ಹುಡ್ಕೋದ್ರಲ್ಲಿ ಬ್ಯುಸಿ ಆಗ್ತಾನೆ. ಹಾಗೆ ಪಕ್ಕದ ಊರು, ಅಲ್ಲೇ ಹತ್ತಿರದಲ್ಲಿ ಒಂದು ಊರಿರುತ್ತೆ, ಆ ಊರಿಗೆ ಇವರು ಅವಾಗವಾಗ ಹೋಗ್ತಾ ಇದ್ದರು. ಅಂದರೆ ಬೇರೆ ಊರದು, ಆ ಊರಿಗೆ ಅವಾಗ ಅವಾಗ ಹೋಗಿ ಅಲ್ಲಿ ಭಿಕ್ಷೆ ಬೇಡ್ತಾ ಇದ್ದರು. ಅಲ್ಲಿಯೂ ಕೂಡ ಹೋಗಿ ಅಲ್ಲೆಲ್ಲ ತಿರುಗಾಡಿ ಹುಡುಕಿ ಹುಡುಕಿ ಎಲ್ರಿಗೂ ಹೇಳಿ ಬರ್ತಾನೆ, ನನ್ನ ತಂಗಿ ಇದ್ದರೆ ಹುಡುಕಿ ಅಂತ ಹೇಳಿ ಬರ್ತಾನೆ. ಎಲ್ಲೂ ಇರಲ್ಲ. ಇಲ್ಲಿ ಈ ಕಡೆ ಏನು ಮಾಡ್ತಾಳೆ ಅಕ್ಷತಾ, ಇಲ್ಲಿ ಒಂದು ಲಾಸ್ಟ್ ಬಸ್ ಸ್ಟಾಪಲ್ಲಿ ಇಳಿತಾಳಲ್ವ, ಅಲ್ಲಿ ಇಳ್ಕೊಂಡು ನನಗೆ ವಾಪಸ್ ನಾನು ಹೋಗೋ ಕಡೆಗೆ ನನಗೆ ಬಿಡಿ ಅಂತ ಕೇಳ್ಕೊತಾಳೆ. ಯಾರಿಗೂ ಗೊತ್ತಾಗಲ್ಲ, ಯಾರು ಲಕ್ಷ್ಯಗೆ ತಗೊಳ್ಳಲ್ಲ ಅವಳು ಹೇಳೋ ಮಾತನ್ನು. ಅಲ್ಲಿ ಏನು ಮಾಡ್ತಾರೆ, ಒಬ್ಬರು ಬರ್ತಾರೆ ಅಲ್ಲಿ ಹೀಗೆ ಅಲ್ಲಿ ಸ್ಟಾಪಿಗೆ ಬಂದವರು ಇರ್ತಾರೆ. ಅವರಿಗೊಂದು ಮಗು ಇರತ್ತೆ, ಅಂದರೆ ಹೆಣ್ಣು ಮಗು, ಅದೇ ವಯಸ್ಸಿನ ಒಂದು ಹೆಣ್ಣು ಮಗು ಇರತ್ತೆ. ಅವಳ ಹೆಸರು ಗೀತಾ ಆಗಿರ್ತಾಳೆ. ಇವಳು ತುಂಬ ಕ್ಯೂಟಾಗಿ ಇರ್ತಾಳೆ ಅಕ್ಷತಾ. ಆ ಗೀತಾ ಅನ್ನೋಳು ಕ್ಯೂಟಾಗಿ ಇರ್ತಾಳೆ. ಅವಳಿಗೇನೋ ಇವಳನ್ನು ಕಂಡರೆ ಆಕರ್ಷಣೆ ಆಗತ್ತೆ, ಅವಳ ಜೊತೆ ಆಟ ಆಡಬೇಕು ಹೀಗೆಲ್ಲ ಅನ್ಸುತ್ತೆ. ಅವಳು ಪಾಪ ಸೈಲೆಂಟಾಗಿ ಅತ್ತು ಅತ್ತು ಸುಸ್ತಾಗಿ ಕುಂತಿರ್ತಾಳೆ. ಇವಳು ಹೋಗಿ ಅವಳಿಗೇನೋ ತಿನ್ನೋದು ಮಾಡೋದು ಎಲ್ಲ ಕೊಡ್ತಾಳೆ. ಅವಳು ಅಳ್ತಾಳೆ, ನನ್ನ ಅಣ್ಣ ಕಳೆದೋದ, ಅಣ್ಣ ಕಳೆದೋದ ಅಂತ ಅಳ್ತಾಳೆ. ಹೌದಾ, ಹುಡ್ಕೋಣ, ನನ್ನ ತಂದೆ ತಾಯಿ ಇದ್ದರೆ ಹೇಳ್ತೀನಿ ಬಾ ಅಂತ ಕರ್ಕೊಂಡು ಬರ್ತಾಳೆ ಅವಳು. ಕರ್ಕೊಂಡು ಬಂದ ನಂತರ ಏನಾಗುತ್ತೆ ಗೊತ್ತಾ, ಎಲ್ಲವನ್ನು ಹೇಳ್ತಾಳೆ. ಆವಾಗ ಅವರು ಅವಳಿಗೆ ತಿಂಡಿ ಎಲ್ಲ ತಿಂದು, ಹುಡ್ಕೋಣ ಮರಿ, ನಾನು ಹುಡುಕ್ತೀನಿ, ಹುಡ್ಕೋಣ, ನಿಮ್ಮ ಅಣ್ಣನನ್ನು ಹುಡುಕ್ಕೊಡೋಣ ಅಂತ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಅವ್ರ ಮನೆ, ಅಂದರೆ ಸ್ವಲ್ಪ ಒಂದು 25-30 ಕಿಲೋಮೀಟ್ರ್ ದೂರ ಆಗಿರತ್ತೆ. ಅಲ್ಲಿ ಅವ್ರ ಜೊತೆ ಹೋಗ್ತಾಳೆ ಅವಳು. ಮತ್ತೇನು ಮಾಡ್ತಾಳಲ್ವ, ಸಂಜೆ ಆಗೋ ಟೈಮಲ್ಲಿ ಅಲ್ಲಿ ತನಕ ಕುಂತೇ ಇರ್ತಾಳೆ ಅವಳು. ನಂತರ ಅವ್ರ ಜೊತೆ ಗೀತನ ಜೊತೆ ಇವಳು ಹೋಗ್ತಾಳೆ, ನನ್ನ ಅಣ್ಣ ಬೇಕು ಅಂತ. ಯಾವ ಸ್ಟಾಪಲ್ಲಿ ಕಳೆದು ಹೋದದ್ದು ಮತ್ತು ಎಲ್ಲಿ ಅವಳಿಗೆ ಎಲ್ಲಿಗೆ ಬಂದು ಇಳಿದಿದ್ದೀನಿ ಅನ್ನೋ ಊರು ಅವಳಿಗೆ ಗೊತ್ತಿಲ್ಲ. ಆದರೆ ಅವಳು ಎಲ್ಲಿ ಕಳೆದೋಗಿತ್ತಲ್ವ ಆ ಊರು ಅವಳಿಗೆ ಪಕ್ಕ ಗೊತ್ತಿದೆ. ನಂತರ ಅವಳದು ಸಣ್ಣ ಗುಡಿಸಲು ಉಂಟಲ್ವ, ಅದು ಅವಳಿಗೆ ಗೊತ್ತಿದೆ. ಇದೆಲ್ಲ ಹೇಳ್ತಾಳೆ. ಮತ್ತು ಇವರು ಎಲ್ಲೆಲ್ಲಿ ಓಡಾಡ್ತಿದ್ರು ಅನ್ನೋದೆಲ್ಲ, ಅಂದರೆ ರೈಲ್ವೆ ಸ್ಟೇಷನ್ಗೆ ಬರೋದಾಗಲಿ, ಮತ್ತು ಒಂದು ಪಕ್ಕದ ಊರಿಗೆ ಹೋಗೋದಾಗಲಿ, ಮತ್ತು ಅಲ್ಲೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗೋದಾಗಲಿ, ಎಲ್ಲವೂ ಆ ಹುಡುಗಿ ಗೀತಾಗೆ ಮತ್ತು ಅವರ ತಂದೆ ತಾಯಿಗೆ ಹೇಳ್ಕೊತಾಳೆ. ಎಲ್ಲವನ್ನು ಹೇಳಿ ಅಳ್ತಾಳೆ. ಆದರೆ ಅವರೆಲ್ಲರೂ ನೀ ಇಲ್ಲೇ ಇರು, ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ ಅವರು ಅವಳನ್ನು ಚೆನ್ನಾಗಿ ನೋಡಿಕೊಂಡು ಅವರನ್ನು ಅಲ್ಲಿ ಅವಳನ್ನು ಇಟ್ಕೋತಾರೆ. ಆದರೆ ಅಲ್ಲಿ ಅವರಿಗೆ ಗೀತನ ತಂದೆ ತಾಯಿಗೆ ಗೀತಾ ಒಂದೇ ಮಗು ಆಗಿರೋದ್ರಿಂದ ಅವರಿಗೆ ಇನ್ನೊಂದು ಮಗು ಬೇಕು ಅನ್ನೋ ಆಸೆ ತುಂಬ ಇರುತ್ತೆ. ಆದರೆ ಅವರಿಗೆ ಆಗಿರಲ್ಲ ಇನ್ನೊಂದು ಮಗು. ಈ ಮಗುವನ್ನು ಕಂಡ ಕೂಡಲೇ ಆ ಗೀತಾ ಮಾಡುವ ರೀತಿಯೆಲ್ಲ ನೋಡಿ ಇವರಿಗೆ ಆ ಮಗುವಿನ ಮೇಲೆ ತುಂಬ ಪ್ರೀತಿ ಹುಟ್ಟುತ್ತೆ. ನೀನು ನಮ್ಮ ಜೊತೆಯೇ ಇರು, ನಿನ್ನ ಅಣ್ಣನನ್ನು ಹುಡ್ಕೋಣ, ನಿನ್ನ ಅಣ್ಣನನ್ನು ಕೂಡ ನಾವೇ ತಂದು ಇಟ್ಕೊಳ್ಳೋಣ ಅಂತ ಸಮಾಧಾನ ಮಾಡಿ ಇಟ್ಕೋತಾರೆ. ಹಾಗೆ ಅವಳು ಚೆನ್ನಾಗಿ ಅಲ್ಲಿ ಇರ್ತಾಳೆ, ಅಣ್ಣನನ್ನು ಹುಡುಕ್ತಾ ಇರ್ತಾಳೆ. ಅವಳು ಕೂಡ ಅವಳ ತಂದೆ ತಾಯಿ ಜೊತೆ ಹುಡುಕ್ತಾ ಇರ್ತಾಳೆ. ಆವಾಗವಾಗ ಅವಳಿಗೆ ಯಾವ್ಯಾವ ಊರು ಗೊತ್ತಿದೆ ಅಲ್ಲೆಲ್ಲ ಬಂದು ಹುಡುಕ್ತಾಳೆ. ಆದರೆ ಈ ಅಣ್ಣ ಸಿಗಲ್ಲ. ಅಣ್ಣ ಬಂದಿರೋ ಟೈಮಲ್ಲಿ ಅವಳಿರಲ್ಲ, ಅವಳು ಬಂದಿರೋ ಟೈಮಲ್ಲಿ ಇವನಿರಲ್ಲ. ಹೀಗೆ ಇಬ್ಬರು ಮೊದಲೆಲ್ಲ ಎಲ್ಲೆಲ್ಲಿ ಓಡಾಡ್ತಿದ್ರು, ರೈಲ್ವೆ ಸ್ಟೇಷನಿಗೆ ಬರ್ತಿದ್ರು, ಅಲ್ಲಿ ಅವರು ಭಿಕ್ಷುಕರಾಗಿ ಭಿಕ್ಷೆ ಬೇಡ್ತಾಯಿದ್ರು. ಎಲ್ಲೆಲ್ಲಿ ಭಿಕ್ಷೆ ಬೇಡ್ತಾಯಿದ್ರು ನೋಡಿ, ಅಲ್ಲೆಲ್ಲ ಹೋಗಿ ಇವಳು ತನ್ನ ತಂದೆ ತಾಯಿನ ಕರ್ಕೊಂಡು ಹೋಗಿ ಹುಡುಕ್ತಾಳೆ. ಅಲ್ಲೆಲ್ಲೂ ಇವಳ ಅಣ್ಣ ಸಿಗಲ್ಲ. ದೇವಸ್ಥಾನಕ್ಕೆ ಹೋಗಿ ಕೇಳ್ತಾಳೆ. ಆ ದೇವಸ್ಥಾನದಲ್ಲಿ ಅರ್ಚಕರಿಗೆ ಈ ಮಕ್ಕಳದು ತುಂಬ ಪರಿಚಯ ಇರತ್ತೆ. ಯಾಕೆ ಅಂದರೆ ಅಲ್ಲಿ ಒಂದು ವರ್ಷಕ್ಕೆ ಒಂದು ಪೂಜೆ ಆಗಿರತ್ತೆ. ಅಲ್ಲಿ ಅವಳು ರಂಗೋಲಿಯನ್ನು ಹಾಕುವ ಅಭ್ಯಾಸ ಅವಳದ್ದು ಆಗಿರತ್ತೆ. ಓಕೆನಾ? ರಂಗೋಲಿ ಹಾಕುವ ಅಭ್ಯಾಸ ಇರೋದ್ರಿಂದ ಅವಳಿಗೂ ಯಾರ್ದಾದರೂ ಅಂದರೆ ಅಲ್ಲೇ ಯಾರಾದರೂ ರಂಗೋಲಿ ಪೌಡರ್ ತಗೊಂಡು ತಾನೇ ರಂಗೋಲಿ ಹಾಕಿ ಬರುವವಳು. ಹಾಗೆ ಮಾಡ್ತಾ ಇರ್ತಾಳೆ ಅವಳು. ಹಾಗಾಗಿ ಅರ್ಚಕರಿಗೆ ತುಂಬ ಪರಿಚಯ ಇರುತ್ತೆ. ಅಲ್ಲಿಯೂ ಹೋಗಿ ಕೂಡ ಕೇಳ್ತಾಳೆ, ನನ್ನ ಅಣ್ಣ ಬಂದಿದ್ನಾ ಅಂತ. ಅವ್ರು ಹೇಳ್ತಾರೆ, ನಿನ್ನ ಅಣ್ಣ ಬಂದರೆ ನಾನು ನಿನಗೆ ತಿಳಿಸ್ತೀನಿ ಅಂತ ಅವಳು ಊರ ಹೆಸರನ್ನು ತಗೋತಾರೆ. ಆಯಿತಾ? ಹೀಗಾಯಿತು. ಇಲ್ಲಿ ಏನು ಮಾಡ್ತಾನೆ ಇವನು, ಅಕ್ಷಯ್ನೂ ಕೂಡ ಏನು ಮಾಡ್ತಾನೆ, ಎಲ್ಲ ಕಡೆ ಹುಡುಕ್ತಾನೆ. ಇವನು ಕೂಡ ದೇವಸ್ಥಾನಕ್ಕೆ ಹೋಗ್ತಾನೆ, ಅರ್ಚಕ್ರ ಹತ್ರ ಕೇಳ್ತಾನೆ, ನನ್ನ ತಂಗಿ ಬಂದಿದ್ಲಾ, ಅಕ್ಷತ ಬಂದಿದ್ಲಾ ಅಂತ ಕೇಳ್ತಾನೆ. ಆದರೆ ಅವರು ಏನಂತಾರೆ, ಸ್ವಲ್ಪ ದಿನ ಬರಲಿಲ್ಲಪ್ಪ ಅಂತ ಹೇಳ್ತಾರೆ. ನಂತರ ಒಂದಿನ ಇವಳು ಹೋಗಿ ಕೇಳಿದ ನಂತರ, ಹೌದು ಅಕ್ಷತಾ ಬಂದಿದ್ಲು, ಅವರೊಂದು ತಂದೆ ತಾಯಿ ಜೊತೆ ಬಂದಿದ್ಲು, ಇನ್ನೊಂದು ಹುಡುಗಿನೂ ಸಹ ಇದ್ಲು, ನಿನ್ನ ಸುದ್ದಿ ಕೇಳಿದ್ಲು, ತುಂಬ ಅತ್ತಿದ್ಲು, ಬಂದರೆ ಹೇಳು ಅಂತ ಹೇಳಿದ್ಲು, ಹಾಗೆ ಅವಳು ಊರ ಹೆಸರನ್ನು ಕೂಡ ಹೇಳಿದಾಳೆ ಅಂತ ಅರ್ಚಕರು ಹೇಳ್ತಾರೆ. ಹಾಗೆ ಹೇಳಿದ ಕೂಡಲೇ, ಹೌದಾ ಅರ್ಚಕರೇ, ಹಾಗಾದರೆ ಇನ್ನೊಮ್ಮೆ ಬಂದರೆ ನನ್ನ ಮನೆಗೆ ಕಳಿಸ್ಕೊಡಿ ಅಂತ ಹೇಳಿ ಇವನು ಬರ್ತಾನೆ. ಓಕೆನಾ? ಆದರೆ ಅರ್ಚಕರು ಒಂದು ಟೈಮ್ ಕೊಟ್ಟು, ನೀವು ಇಂಥ ಟೈಮ್ಗೆ ಬಾ ನೀನು, ನಾನು ಅವಳನ್ನು ಕರೆದು ಇಟ್ಕೋತೀನಿ, ನೀನು ಕೂಡ ಬಾ, ಅವಳು ಬಂದಾಗ ನಾನು ಕರೆಸಿಟ್ಕೋತೀನಿ, ಆವಾಗ ನೀನು ಬಾ ಅಂತ ಹೀಗೇನಾದರೂ ಮಾಡಿ, ಅಥವಾ ಬಂದಾಗ ಮನೆಗೆ ಕರ್ಕೊಂಡು ಹೋಗೋದು ಏನೋ ಒಂದು ಮಾತಾಡಲಿಲ್ಲ ಅವರು. ನೀನು ಬಾ ನೀನು ಅಂತ ಹೇಳಿ ಕಳಿಸ್ತಾರೆ. ಬಂದರೆ ಹೇಳ್ತೀನಿ ಅಂತ ಕಳಿಸ್ತಾರೆ. ಇಷ್ಟಾಯ್ತಾ? ಹಾಗೆ ಇನ್ನೂ ಒಂದು ಸಲ ಏನಾಗುತ್ತೆ, ಅಲ್ಲಿ ಹೋದೆ ಪೂಜೆ ನಡೆಯುತ್ತೆ ಒಂದು ಸಲ. ಆವಾಗ ಏನು ಮಾಡ್ತಾರೆ ಗೊತ್ತಾ, ಈ ಅಕ್ಷಯ್ ಅನ್ನುವನು ಏನು ಮಾಡ್ತಾನೆ, ಅಲ್ಲೇ ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಅವನ ಫ್ರೆಂಡ್ ಇರ್ತಾನೆ ಸಂಜು ಅಂತ. ಆ ಸಂಜು ಮನೇಲಿ ಇವನು ಇರ್ತಾನೆ. ಅವನ ಫ್ರೆಂಡ್ ಚಿಕ್ಕವನಿದ್ದಾಗ ಅವನ ತಂದೆ ತಾಯಿ ಇವನು ಪಾಪ ತಂಗಿಯನ್ನು ಕಳ್ಕೊಂಡ ನೋವಲ್ಲಿದ್ದಾನೆ ಅಂತ ಸಂಜುವಿನ ತಂದೆ ತಾಯಿ ಇವನನ್ನು ಮನೇಲಿ ಇಟ್ಕೋತಾರೆ, ತುಂಬ ಪ್ರೀತಿಯಿಂದ ನೋಡ್ಕೋತಾರೆ, ಸಾಕೊಳ್ತಾ ಇರ್ತಾರೆ. ಅವನು ಕೂಡ ಅವನ ತಂಗಿದು ಕತೆ ಎಲ್ಲ ಹೇಳ್ತಾನೆ. ಹಾಗೆ ಅವರು ಕೂಡ ಇವನಿಗೆ ತುಂಬ ಹೆಲ್ಪ್ ಮಾಡ್ತಾರೆ. ಎಲ್ಲೆಲ್ಲಿ ಹೋಗಬೇಕು, ಅವಳನ್ನು ಹುಡ್ಕಾಡಬೇಕು, ಎಲ್ಲ ರೀತಿಲೂ ಅವನು ಸಪೋರ್ಟನ್ನು ಮಾಡ್ತಾರೆ ಅವರು. ಹೀಗೆ ದಿನಗಳು ಕಳೀತವೆ ಅಲ್ವಾ. ಅರ್ಚಕ್ರ ಹತ್ರ ಹೋಗ್ತಾರೆ, ಕೇಳ್ತಾರೆ. ಅವಳು ಬಂದಾಗ ಇವನು ಹೋಗಲ್ಲ, ಇವನು ಬಂದಾಗ ಅವಳು ಹೋಗಲ್ಲ. ಆದರೂ ಏನು ಮಾಡ್ತಾನೆ ಗೊತ್ತಾ, ಸಂಜು ಮನೆಯವರು ಅಂದರೆ ಅಕ್ಷಯನ ಮನೆಯವರು ಕಂಪ್ಲೇಂಟನ್ನು ಕೊಡ್ತಾರೆ, ನನ್ನ ತಂಗಿ ಕಳೆದೋಗಿದ್ದಾಳೆ ಹುಡುಕೊಡಿ ಅಂತ ಅಕ್ಷಯ್ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಆದರೆ ಇಂಥ ಊರು ಅಂತಲೂ ಕೂಡ ಕೊಟ್ಟಿರ್ತಾನೆ, ಇಂಥ ಊರಲ್ಲಿ ಇದ್ದಾಳಂತೆ ಅಂತಲೂ ಕೊಟ್ಟಿರ್ತಾನೆ.
ಆದರೆ ಅವರು ಯಾರೂ ಕೂಡ ಇವ್ರ ಬಗ್ಗೆ ಕೇರ್ ತಗೊಳ್ಳಲ್ಲ. ಹೀಗೆ ದಿನಗಳು ಕಳೀತವೆ ಅಲ್ವಾ, ತುಂಬ ದೊಡ್ಡಾಗ್ತಾರೆ ಅವರು ಇಬ್ಬರು ಕೂಡ, ಸ್ವಲ್ಪ ದೊಡ್ಡವರಾಗ್ತಾರೆ. ಅಂದರೆ ಇವನು ಕೂಡ ಸ್ಕೂಲಿಗೆ ಹೋಗ್ತಾನೆ, ಅವಳು ಕೂಡ ಸ್ಕೂಲಿಗೆ ಹೋಗ್ತಾಳೆ, ಇಬ್ಬರು ದೊಡ್ಡವರಾಗ್ತಾರೆ ಅಲ್ವಾ. ದೊಡ್ಡವರಾದ ಕೂಡಲೇ ಒಂದಿನ ದೇವರದು ಅದೇ ವರ್ಷದಲ್ಲಿ ಪೂಜೆ ನಡೆಯುವ ಟೈಮು, ಇವಳು ಏನು ಮಾಡ್ತಾಳೆ ಗೊತ್ತಾ, ಅಕ್ಷತಾ ಅಲ್ಲೇ ಅವ್ರದ ಪಕ್ಕದ ಊರಲ್ಲಿ ಅಕ್ಷತಾ ಬೆಳೆದಿರೋದು, ತುಂಬ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಬೆಳೀತಾ ಇರ್ತಾಳೆ. ಹಾಗೆ ಅಕ್ಷಯನೂ ಕೂಡ ಅವನ ಫ್ರೆಂಡ್ ಮನೆ, ಸಂಜು ಅನ್ನುವ ಫ್ರೆಂಡ್ ಇದ್ದಾನಲ್ವ, ಅವ್ರ ಮನೆಯೂ ಕೂಡ ಶ್ರೀಮಂತ ಮನೆ ಆಗಿರತ್ತೆ. ತುಂಬ ಚೆನ್ನಾಗಿ ಇರ್ತಾರೆ ಮಕ್ಕಳು ಕೂಡ. ಆದರೆ ಅವರಲ್ಲಿ ನಾವಿಬ್ಬರು ಕಳೆದು ಹೋಗಿದ್ದೀವಿ, ನನ್ನ ತಂಗಿಯನ್ನು ನಾನು ಬಿಟ್ಟಿದ್ದೀನಿ, ನನ್ನ ಅಣ್ಣನನ್ನು ಬಿಟ್ಕೊಂಡಿದ್ದೀನಿ ಅನ್ನೋ ನೋವಲ್ಲೇ ಇದ್ದಾರೆ. ಇವಾಗಲೂ ಕೂಡ ಹುಡುಕುವ ಪ್ರಯತ್ನವೂ ಮಾಡ್ತಾನೇ ಇರ್ತಾರೆ ಆವಾಗ ಆವಾಗ. ಅಂದರೆ ಸ್ವಲ್ಪ ಅಂದರು ತಿಂಗಳಿಗೆ, 2 ತಿಂಗಳಿಗೆ, 6 ತಿಂಗಳಿಗೆ ಈ ರೀತಿ ಹುಡ್ಕೋದು ಮಾಡೋದು ಮಾಡ್ತಾ ಇರ್ತಾರೆ. ಆದರೂ ಕೂಡ ಎಲ್ಲೂ ಸಿಗಲ್ಲ, ತುಂಬ ಕಷ್ಟ ಪಡ್ತಾರೆ ಇಬ್ಬರು ಕೂಡ. ಈ ಅಕ್ಷಯ್ ಏನು ಮಾಡ್ತಾನೆ ಗೊತ್ತಾ, ಆವಾಗ ಆವಾಗ ಹೋಗಿ ಮನೆ ಅಂದರೆ ಗುಡಿಸಲಿಗೆ ಹೋಗಿ ಕೇಳಿ ಬರೋದು, ನನ್ನ ತಂಗಿ ಬಂದಿದ್ಲಾ, ಬಂದರೆ ನಾನಿರೋ ಮನೆಗೆ ಕಳಿಸ್ಕೊಡಿ ಅಂತ ಹೇಳಿ ಬರ್ತಾನೆ. ಆದರೆ ಅವರು ಯಾರೂ ಕೇರ್ ತಗೊಳ್ಳಲ್ಲ. ಹಾಗೆ ಒಂದಿನ ಅಕ್ಷತನೂ ಕೂಡ ಆ ಮನೆಗೆ ಹೋಗ್ತಾಳೆ, ಅವಳ ತಂದೆ ತಾಯಿಯನ್ನು ಕರ್ಕೊಂಡು ಅಕ್ಷತನೂ ಹೋಗ್ತಾಳೆ ಅಲ್ಲಿ. ಅಲ್ಲಿ ಏನಾಗತ್ತೆ, ಅಲ್ಲೂ ನನ್ನ ಅಣ್ಣ ಬಂದಿದ್ದೀನಾ ಅಂತ ಕೇಳಿದರೂ ಕೂಡ ಅವರು ಹೇಳಲ್ಲ, ನಿನ್ನ ಅಣ್ಣ ಇಲ್ಲಿದ್ದಾನೆ, ಈ ಊರಲ್ಲಿದ್ದಾನೆ ಅಂತ ಹೇಳಲಿಕ್ಕೂ ರೆಡಿಲ್ಲ ಅವರು, ಇವಳ ಹತ್ರ ಹೇಳೋದೇ ಇಲ್ಲ. ಅವರೇನಾದರೂ ಹೇಳಿದರೆ ಇವಳು ತನ್ನ ಅಣ್ಣನ ಮನೆಗೆ ಹೋಗಿ ಹುಡುಕ್ತಿದ್ಲು ಅಲ್ವಾ. ಆದರೆ ಅವರಿಗೆ ನಾನಿರೋ ಜಾಗ ಇಲ್ಲಿದೆ, ನಾನಿರೋ ಊರು ಈ ಊರು, ಅಲ್ಲಿದ್ದೀನಿ, ನನ್ನ ಅಣ್ಣ ಬಂದರೆ ಹೇಳಿ ಅಂತ ಇವಳು ಕೂಡ ಹೋಗಿ ಮನೆ ಅಂದರೆ ಆ ಪುಟ್ಟ ಗುಡಿಸಲಲ್ಲಿ ಹೋಗಿ ಅಕ್ಕಪಕ್ಕದ ಮನೆಗೆ ಹೋಗಿ ಹೇಳಿ ಬರ್ತಾಳೆ. ಆದರೂ ಕೂಡ ಅವರು ಹೇಳಲ್ಲ, ಸ್ವಲ್ಪನೂ ತಲೆಗೆ ತಗೊಳ್ಳಲ್ಲ. ಹೀಗೆ ದಿನ ಕಳೀತಾ ಇರತ್ತೆ. ಹಾಗೆ ಪುಟ್ಟ ದೇವಸ್ಥಾನದಲ್ಲಿ ಏನಾಗತ್ತೆ ಗೊತ್ತಾ, ಉತ್ಸವ ನಡೆಯುವ ವರ್ಷದಲ್ಲಿ ಒಂದು ಸಲ ಉತ್ಸವ ನಡೆಯುತ್ತೆ. ಆ ಉತ್ಸವದಲ್ಲಿ ಇವಳು ರಂಗೋಲಿ ಹಾಕೋದು, ಇವಳೇ ರಂಗೋಲಿ ಹಠ ಹಿಡ್ಕೊಂಡು ತಾನೇ ರಂಗೋಲಿ ಹಾಕ್ತೀನಿ ಅಂತ ರಂಗೋಲಿ ಹಾಕುವ ಅಭ್ಯಾಸ ಇವಳದಿಗೆ ಇತ್ತು. ಆ ವರ್ಷ ಏನಾಗುತ್ತೆ ಗೊತ್ತಾ, ಅವಳು ಹೇಳ್ತಾಳೆ, ಯಾರ ಹತ್ರ, ಅಕ್ಷತಾ ಹೇಳ್ತಾಳೆ ತನ್ನ ತಂದೆ ತಾಯಿ ಹತ್ರ, ನಮ್ಮ ದೇವಸ್ಥಾನದಲ್ಲಿ ಉತ್ಸವ, ವರ್ಷದಲ್ಲಿ ಉತ್ಸವ ನಡೆಯುತ್ತೆ, ಅಲ್ಲಿ ನನ್ನ ಅಣ್ಣ ಬಂದಿರ್ಬೋದು, ಹೋಗೋಣ ಅಂತ ಹೇಳ್ತಾಳೆ. ಆದರೆ ಅವರು ಏನು ಮಾಡ್ತಾರೆ, ಒಂದು ಸಲ ಬಂದು ಯಾವ ಡೇಟು ಯಾವಾಗ ನಡೆಯುತ್ತೆ ಅಂತ ಕೇಳಿಕೊಂಡು ಹೋಗ್ತಾರೆ. ಆದರೆ ಅರ್ಚಕರು ಏನು ಮಾಡ್ತಾರೆ ಗೊತ್ತಾ, ಅಲ್ಲಿ ಇವನು ಅಕ್ಷಯನೂ ಕೂಡ ಅಲ್ಲಿ ಯಾವ ದಿನ ಯಾವ ಡೇಟು ಅಂತ ಕೇಳಿ ಹೋಗ್ತಾನೆ. ಆವಾಗ ಇಬ್ಬರಿಗೂ ಗೊತ್ತಿರತ್ತೆ, ಆ ದಿನ ಇಬ್ಬರು ಬಂದಿರ್ತಾರೆ. ಆದರೆ ಇವಳು ಫಸ್ಟ್ ಬಂದು ಹೋಗಿರ್ತಾಳೆ. ಆ ಅರ್ಚಕರು ಏನು ಮಾಡ್ತಾರೆ, ನಿನ್ನ ಅಣ್ಣನಿಗೆ ಹೇಳಿದ್ದೀನಿ ಬರ್ಬೋದು, ನಿನ್ನಣ್ಣ ಹೇಳಿದ್ದೀನಿ, ನೀನು ಒಂದು ಸಲ ಬಂದು ಹೋಗಿರೋದು ಹೇಳಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇವತ್ತೇ ಬರ್ತಾನೆ ಅಂತ ಹೇಳಲ್ಲ. ಓಕೆನಾ, ನೀನು ಇರು ಸ್ವಲ್ಪ ಹೊತ್ತು, ಬರ್ಬೋದು ಈ ರೀತಿಯಲ್ಲಿ ಹೇಳ್ತಾರೆ ಅವರು. ಬಂದೇ ಬರ್ತಾನೆ ಅಂತ ಹೇಳಿರಲ್ಲ ಅವರು. ಹೇಳಿದ್ದೀನಿ, ನೀನು ಈ ಊರಲ್ಲಿ ಇದ್ದೀಯ ಅಂತ ನಾನು ಹೇಳಿದ್ದೀನಿ ಅಂತ, ನಿನ್ನ ಅಣ್ಣನೂ ಇಲ್ಲೇ ಇದ್ದಾನೆ ಅಂತ ಹೇಳ್ತಾರೆ. ಆದರೆ ಅನಂತರ ಏನಾಗುತ್ತೆ, ಅವಳು ಮೊದಲು ಹೋಗಿ ಬರ್ತಾಳೆ, ತುಂಬ ಹೊತ್ತು ಕೂತ್ಕೊಂಡು ನೋಡಿ ಅಲ್ಲೆಲ್ಲ ನೋಡಿ ಹುಡ್ಕಾಡಿ ಬರ್ತಾಳೆ. ಆದರೆ ಅವನು ಅಲ್ಲಿ ಆ ಟೈಮಲ್ಲಿ ಅವನು ಸಿಗಲ್ಲ. ನಂತರ ಅವನು ಹೋಗ್ತಾನೆ ದೇವಸ್ಥಾನಕ್ಕೆ. ಆವಾಗ ಹೋದಾಗ ಅರ್ಚಕರು ಈಗ ಜಸ್ಟ್ ಬಂದು ಹೋದ್ಲು ನಿನ್ನ ತಂಗಿ ಅಂತ ಆವಾಗ ಹೇಳ್ತಾರೆ. ಹಾಗೆ ಅಲ್ಲಿಯ ರಂಗೋಲಿಯನ್ನು ನೋಡ್ತಾನೆ, ಬಿಕ್ಕಿ ಬಿಕ್ಕಿ ಅಳ್ತಾನೆ ಆ ರಂಗೋಲಿಯನ್ನು ನೋಡಿ, ನನ್ನ ತಂಗಿ ಹಾಕಿರುವ ರಂಗೋಲಿ ಈಗ ಹೇಗಿರ್ಬೋದು ಅಂತ, ಹೇಗಿರ್ಬೋದು, ಎಷ್ಟು ದೊಡ್ಡವಳಾಗಿರ್ಬೋದು ಅಂತ ಬಿಕ್ಕಿ ಬಿಕ್ಕಿ ಅಳ್ತಾನೆ. ನಂತರ ಏನಾಗುತ್ತೆ, ನಂತರ ಅಯ್ಯೋ ಇವತ್ತು ಹೋಗೇ ಬಿಟ್ಲಾ ನನ್ನ ತಂಗಿ ಅಂತ ಅರ್ಚಕ್ರ ಹತ್ರ ಹೇಳಿ ಅತ್ತು ಅತ್ತು ಅರ್ಚಕರೇ ಇನ್ನೊಂದು ಸಲ ಬಂದರೆ ಅವಳನ್ನು ಹಿಡಿದು ನೀವು ಇಟ್ಕೋಬೇಕು, ಯಾರಿಗಾದರೂ ಹೇಳಿ ನನ್ನನ್ನು ಹುಡುಕಿಕೊಂಡು ಅಥವಾ ನಿಮ್ಮ ಮನೆಗಾದರೂ ನೀವು ಕರ್ಕೊಂಡು ಹೋಗಿ ಇಟ್ಕೋಬೇಕು, ಒಂದು ದಿನ ಆದರೂ ನೀವು ಇಟ್ಟುಕೊಳ್ಳಿ, ನಾನು ಬಂದೇ ಬರ್ತೀನಿ, ಯಾರಿಗಾದರೂ ಬಿಟ್ಟು ನನ್ನನ್ನು ಕಳಿಸಿ ಅಂತ ಹೇಳಿ ಹೋಗ್ತಾನೆ. ಹೀಗೆ ಆಗತ್ತಾ. ಹಾಗೆ ಒಂದು ವರ್ಷ ಆಯ್ತಾ ಬರತ್ತೆ. ಆವಾಗ ಏನು ಮಾಡ್ತಾರೆ ಗೊತ್ತಾ, ಆ ಅಕ್ಷತ ಏನು ಮಾಡ್ತಾಳೆ, ಅವರ ತಂದೆ ತಾಯಿಗೆ ಹೇಳಿಕೊಂಡು ಕರ್ಕೊಂಡು ಬರ್ತಾಳೆ. ಮತ್ತೆ ಮುಂದಿನ ವರ್ಷ ಬರ್ತಾಳೆ. ಬಂದಾಗ ರಂಗೋಲಿನೂ ಕೂಡ ಹಾಕ್ತಾಳೆ. ರಂಗೋಲಿ ಕೂತ್ಕೊಂಡು ಹಾಕಿ ಹೊರಗಡೆ ಕುಂತಿರ್ತಾಳೆ ಅವಳು. ಅದೇ ಟೈಮಲ್ಲಿ ಇವನು ಬರ್ತಾನೆ, ಸಂಜಯ್ನು ಕೂಡ ಬರ್ತಾನೆ. ಸಂಜಯ್ ಬರ್ತಾನೆ ಅಲ್ಲಿ. ಆವಾಗ ರಂಗೋಲಿ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದಾಗ ರಂಗೋಲಿ ಇವನು ಅಕ್ಷಯ್ ಬರ್ತಾನಲ್ಲಿ. ಅಕ್ಷಯ್ ಬಂದಾಗ ಏನು ಮಾಡ್ತಾನೆ ಗೊತ್ತಾ, ರಂಗೋಲಿ ನೋಡ್ತಾನೆ. ರಂಗೋಲಿ ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾನೆ, ನನ್ನ ತಂಗಿ ಹಾಕಿರೋ, ಅವಳು ಅಲ್ಲೇ ಹತ್ರನೇ ಇರ್ತಾಳೆ, ಆದರೆ ತನ್ನ ಅಣ್ಣ ಯಾಕೆ ಹೀಗೆ ಮಾಡ್ತಾನೆ ಅನ್ನೋದು ಅವಳಿಗೆ ಕಲ್ಪನೆ ಇರಲ್ಲ. ಇವನೇ ನನ್ನ ಅಣ್ಣ ಆಗಿರ್ಬೋದಾ ಅನ್ನೋದೂ ಇರಲ್ಲ ಅವಳಿಗೆ. ಆದರೆ ಅವಳು ಬರ್ತಾಳೆ ಹೀಗೆ. ಅರ್ಚಕ್ರ ಹತ್ರ ಹೇಳಿರ್ತಾಳೆ ಅಲ್ವಾ, ಅರ್ಚಕರು ಹೇಳಿರ್ತಾರೆ ಬರ್ಬೋದು ಅಂತ ಹೇಳಿರ್ತಾರೆ. ಆದರೆ ಇವನೇ ಅಣ್ಣ ನನ್ನ ಅಣ್ಣ ಅಂತ ಅವಳಿಗೆ ಗೊತ್ತಿರಲ್ಲ. ಅವನು ರಂಗೋಲಿಯನ್ನು ನೋಡಿಕೊಂಡು ಹತ್ತಿರ ಕೂತ್ಕೊಂಡು ಅಳ್ತಾನೆ ಮಾಡ್ತಾನೆ, ಆದರೂ ಅವಳಿಗೆ ಲಕ್ಷ್ಯ ಇರಲ್ಲ. ಅವನು ಅವಳು ಕೂತಿರೋ ಜಾಗದಿಂದ ಸ್ವಲ್ಪ ಮುಂದೆ ಹೋಗ್ತಾನೆ. ಅಂದರೆ ಒಳಗಡೆ ಹೋದರೂ ಕೂಡ ಅವಳು ಗುರುತನ್ನು ಹಿಡಿಯಲ್ಲ. ಅಂದರೆ ಅಷ್ಟು ದೊಡ್ಡವರಾಗಿರ್ತಾರೆ. ಅವಳು ಅದೇ ರೀತಿ ಅಷ್ಟೇ ದೊಡ್ಡವಳಾಗಿರ್ತಾಳೆ, ಇವನು ಕೂಡ ಅಷ್ಟೇ ದೊಡ್ಡವನಾಗಿರ್ತಾನೆ. ಇಬ್ಬರಿಗೂ ಒಬ್ರಿಗೊಬ್ರದ್ದು ಪರಿಚಯನೇ ಸಿಗಲ್ಲ, ಸ್ವಲ್ಪನೂ ಸಿಗಲ್ಲ. ಆದರೆ ಆ ಪುಟ್ಟ ನೆನಪು ಮಾತ್ರ ಅವರಲ್ಲಿ ಇರತ್ತೆ. ಆದರೆ ಅರ್ಚಕರು ಏನು ಮಾಡ್ತಾರೆ ಗೊತ್ತಾ, ಅಲ್ಲಿ ಹೋಗ್ತಾರೆ. ಹೋದ ಕೂಡಲೇ ಏನಾಗುತ್ತೆ, ಅರ್ಚಕರು ಹೇಳ್ತಾರೆ, ಬಂದ್ಯಪ್ಪ ನೀನು ಅಕ್ಷಯ್ ಬಂದ್ಯಾ, ನೋಡು ಇಲ್ಲಿ ನೀನು ನಿನ್ನ ತಂಗಿ ಬಂದಿದ್ದಾಳೆ ನೋಡು, ಇಲ್ಲಿ ಬಾ ತೋರಿಸ್ತೀನಿ ನಿನ್ನ ತಂಗಿಯನ್ನು ಅಂತ ಹೇಳಿ ಕರ್ಕೊಂಡು ಹೊರಗಡೆ ಬರ್ತಾರೆ ಅರ್ಚಕರು. ಆವಾಗ ಅಲ್ಲಿ ಕುಂತಿರ್ತಾಳೆ ಅಕ್ಷತ ಕುಂತಿರ್ತಾಳೆ. ಆವಾಗ ಅವನು ಬಿಕ್ಕಿ ಬಿಕ್ಕಿ ಅಳ್ತಾನೆ. ಅಕ್ಷಯ ನೀನಾ, ಅಕ್ಷತನ, ಅಕ್ಷತ ಅಕ್ಷತ ಅಂತ ಕೇಳ್ತಾನೆ. ಆದರೆ ಅವರಲ್ಲಿ ಏನು ಮಾಡ್ತಾರೆ ಗೊತ್ತಾ, ಅವಳ ಹೆಸರನ್ನು ಚೇಂಜ್ ಮಾಡೇ ಇರ್ತಾರೆ, ಬೇರೆ ಹೆಸರಿಂದ ಕರೆಯೋದು ಮಾಡೇ ಇರ್ತಾರೆ. ಆದರೆ ಅವಳಿಗೆ ನನ್ನ ಹೆಸರು ಅಕ್ಷತ ಆಗಿತ್ತು ಅನ್ನೋದು ಗೊತ್ತಿರತ್ತೆ, ಎಲ್ಲವೂ ನೆನಪಿರತ್ತೆ ಅಲ್ವಾ. ಹೌದು ನಾನೇ ಅಕ್ಷತ ಅಂತ ಹೇಳ್ತಾಳೆ. ಇವನಿಗಾದರೂ ಒಂದು ರೀತಿ ಮುಜುಗರ ಆಗತ್ತೆ. ಎಷ್ಟೊಂದರೂ ಚಿಕ್ಕವರಿದ್ದಾಗ ಬೇರೆ ಅಲ್ವಾ, ದೊಡ್ಡವರಾದಮೇಲೆ ಬೇರೆ ಅಲ್ವಾ. ದೂರದಿಂದಲೇ ಕೂತ್ಕೊಂಡು ಹೌದಾ ನೀನು ಅಕ್ಷತ, ಹೇಗೆ ನೀನು ನನ್ನ ಕೈಯಿಂದ ತಪ್ಪೋದೆ ಅಂತೆಲ್ಲ ಚಿಕ್ಕವರಿದ್ದಾಗೆಲ್ಲ ಅದೆಲ್ಲ ನೆನ್ಪು ಮಾಡ್ಕೋತಾರೆ. ಇಬ್ಬರು ಒಂದು ಸಲ ಬೆರಗಾಗಿ ನಿಂತ್ಕೊಳ್ತಾರೆ. ತುಂಬ ಹೊತ್ತಿನ ತನಕ ಏನೂ ಮಾತಾಡಲ್ಲ, ಇಬ್ಬರು ಏನೂ ಮಾತಾಡಲ್ಲ. ಹಳೆಯದನ್ನು ನೆನ್ಪು ಮಾಡ್ಕೋತಾರೆ ಇಬ್ಬರು. ಆವಾಗ ಅವಳು ಅಕ್ಷತ ಕೇಳ್ತಾಳೆ, ನೀನು ಅಕ್ಷಯ್ನ, ನನ್ನಣ್ಣನ ಅಕ್ಷಯ್ನ ಅಂತ ಅವಳು ಆಮೇಲೆ ಕೇಳ್ತಾಳೆ. ಹೌದು ನಾನು ಅಕ್ಷಯ್. ಆವಾಗ ಹಳೆಯ ನೆನಪನ್ನು ಹೇಳ್ತಾರೆ, ನೀವು ನಮ್ಮದು ಗುಡಿಸಲು ಅಲ್ಲಿದೆ ಇಲ್ಲಿದೆ, ನಾವು ಅಲ್ಲಿ ಹೋಗ್ತಿದ್ವಿ ಇಲ್ಲಿ ಹೋಗ್ತಿದ್ವಿ, ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ವಿ, ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕ ಓಡಾಡ್ತಿದ್ವಿ, ನಂತರ ಭಿಕ್ಷೆ ಬೇಡಿ ನಾವು ತಿಂತಾಯಿದ್ವಿ, ನಂತರ ನಮ್ಮದು ಅಲ್ಲಿ ಅಕ್ಕಪಕ್ಕದ ಮನೆಯವರು ನಮ್ಮನ್ನು ಹೀಯಾಳಿಸ್ತಿದ್ರು ಅಂತೆಲ್ಲ ಹೇಳ್ತಾರೆ. ಇಬ್ಬರು ಹೇಳ್ತಾರೆ, ಇವಳು ಹೇಳ್ತಾಳೆ ಅವನು ಹೇಳ್ತಾನೆ. ಅವರಿಬ್ರಿಗೂ ಅಲ್ಲೇ ಗೊತ್ತಾಗತ್ತೆ ನಾವಿಬ್ಬರು ಅಣ್ಣ ತಂಗಿ ಅಂತ. ಹೌದಾ ನನ್ನ ಅಕ್ಷಯ್ ನೀನ ಅಣ್ಣನ ನೀನು ಅಂತ ಅವಳು ಅಳ್ತಾಳೆ. ನಂತರ ಅಕ್ಷತನೂ ಕೂಡ ನೀ ನನ್ನ ಅಣ್ಣನ ಅಂತ ಇವಳು ಕೂಡ ಅಳ್ತಾಳೆ. ಇಬ್ಬರು ಅತ್ತು ಅತ್ತು ಇಬ್ಬರು ಒಂದು ಅರ್ಧ ಗಂಟೆ ಥರ ಇಬ್ಬರು ಹತ್ತಿರ ಕೂತ್ಕೊಂಡು ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಆವಾಗಲ್ಲಿ ಇವರಿಗೆ ಏನಾಗುತ್ತೆ ಗೊತ್ತಾ, ಯಾರಿಗೆ, ಅಕ್ಷಯ್ ಜೊತೆ ಇರೋ ಸಂಜುಗೆ ತುಂಬ ಖುಷಿ ಆಗುತ್ತೆ. ಒಂದು ಕಡೆ ನನ್ನ ಸಂಜು ಅಂದರೆ ಸಂಜು ಮತ್ತು ಅಕ್ಷಯ್ ಫ್ರೆಂಡ್ಸ್ ಆಗಿದ್ದರು, ದೂರ ಆಗ್ತೀವೇನೋ ಅನ್ನೋ ಭಯ ಇರುತ್ತೆ ಅವರಲ್ಲಿ, ಒಂದು ರೀತಿ ಭಯ ಹುಟ್ಟತ್ತೆ. ಇಲ್ಲಿ ಗೀತಾ ಮತ್ತು ಅಕ್ಷತಾ ಇವರಿಬ್ಬರು ಒಂದೇ ಮನೇಲಿ ಇರ್ತಾರಲ್ವ, ಗೀತಾ ಅನ್ನೋಳಿಗೂ ತುಂಬ ಭಯ ಆಗತ್ತೆ, ಈ ಅಕ್ಷತಾ ನನ್ನನ್ನು ಬಿಟ್ಟು ಜೊತೆಗೆ ಹೋಗ್ಬಿಡ್ತಾಳೇನೋ ಅನ್ನೋ ಭಯದಲ್ಲಿ ಇವರಿಬ್ಬರು ಇರ್ತಾರೆ. ಆದರೂ ಅವರಿಬ್ಬರು ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಕೋತಾರೆ, ತಬ್ಕೋತಾರೆ. ಇಬ್ಬರು ತನ್ನ ನೋವನ್ನು ಹೇಗೆ ನಾವು ತಪ್ಪಿಸ್ಕೊಂಡಿದ್ವಿ ಅನ್ನೋದೆಲ್ಲ ಮಾತಾಡ್ಕೋತಾರೆ. ನಂತರ ಅರ್ಚಕರು ಹೇಳ್ತಾರೆ, ಇನ್ನಾದರೂ ನೀವು ಚೆನ್ನಾಗಿರಿ ಅಂತ ಹೇಳ್ತಾರೆ. ಆವಾಗ ಇವಳ ಅಕ್ಷಯನ ತಂದೆ ತಾಯಿ ಮತ್ತು ಅಕ್ಷತನ ತಂದೆ ತಾಯಿ ಇಬ್ಬರು ಎಲ್ಲರೂ ಸೇರಿ ಕೂತ್ಕೊಂಡು ಮಾತಾಡಿ ಆ ದೇವಸ್ಥಾನದಲ್ಲೇ ಇಬ್ಬರೂ ಕೂತ್ಕೊಂಡು ಮಾತಾಡ್ಸ್ಕೊಂಡು ಅವರೆಲ್ಲರೂ ತುಂಬ ಚೆನ್ನಾಗಿ ಇರುವ ಹಾಗೆ ಅವ್ರ ಮನೇಲೆ ಇವ್ರ ಮನೇಲಿ ಬೇರೆ ಬೇರೆಯಾಗೆ ಇರ್ತಾರೆ. ಅಕ್ಷತ ಅಕ್ಷತನ ಮನೇಲೇ ಇರ್ತಾಳೆ, ಅಕ್ಷಯ್ ಅಕ್ಷಯ್ನ ಮನೇಲೇ ಇರ್ತಾರೆ. ಇಬ್ಬರು ಅಣ್ಣ ತಂಗಿ ಪ್ರೀತಿಯಿಂದ ಪ್ರೀತಿಯಿಂದ ಖುಷಿ ಖುಷಿಯಿಂದ ಇರ್ತಾರೆ. ಇಬ್ಬರ ಬಾಂಧವ್ಯ, ಪ್ರೀತಿ ಎಲ್ಲವೂ ಸಂಬಂಧ ಎಲ್ಲ ಚೆನ್ನಾಗಿರುತ್ತೆ. ಅಕ್ಷಯ, ಅಕ್ಷತ, ಸಂಜು ಮತ್ತು ಗೀತಾ ಇವರಿಷ್ಟು ಜನರು ಪ್ರೀತಿಯಿಂದ ಇರ್ತಾರೆ. ಹಾಗೆ ಅವರು ಪ್ರೀತಿಯಿಂದ ಜೀವನವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಒಂದು ದೇವಸ್ಥಾನದಲ್ಲಿ ಒಂದು ಅಣ್ಣ ತಂಗಿ ಒಂದಾಗ್ತಾರೆ ಅಂದರೆ ಆ ಅರ್ಚಕರು ತುಂಬ ಗ್ರೇಟ್ ಅಲ್ವಾ? ಹಾಗೆ ಅವರು ಅಣ್ಣ ತಂಗಿ ಆದರೂ ಕೂಡ ಆ ಹಳೆಯ ನೆನಪನ್ನು ಇಟ್ಟುಕೊಂಡು, ಅಲ್ಲಿ ನಡೆಯುವ ಪೂಜೆಯನ್ನು ನೆನಪಿಟ್ಕೊಂಡು, ಆ ರಂಗೋಲಿ ಹಾಕೋದನ್ನು ಮರೀದೇ ಬಂದು ರಂಗೋಲಿ ಹಾಕಿರೋದು, ಇವೆಲ್ಲ ತುಂಬ ಒಂದು ರೀತಿ ಖುಷಿ ಅನಿಸುತ್ತೆ ಅಲ್ವಾ? ಹೀಗೆಲ್ಲ ಒಂದೊಂದು ಕೆಲವೊಂದು ನೆನಪಿದ್ದರೆ ಒಂದಾಗೆ ಆಗ್ಬೋದು ಅಂತ ನಾನು ಹೇಳ್ತೀನಿ. Thank you. ಈ ಕಥೆಯನ್ನು ಕೇಳಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you. Video ನೋಡಿದ್ದಕ್ಕೆ ಧನ್ಯವಾದ.